ಆತ್ಮೀಯ ವೀಕ್ಷಕರೇ, ವರದರಾಜ್ ಫ್ಯಾಬ್ರಿಕೇಶನ್ಗೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ನಾವಿವತ್ತು ಒಂದು ಶೇರೆವಾಡ ಅನ್ನೋ ಊರಲ್ಲಿ ಮಾಡಿರ್ತಕ್ಕಂಥ ಒಂದು ತೆಂಗಿನಕಾಯಿ ಶೆಡ್ ವಿಡಿಯೋನ ಮುಂದುವರೆದ ಭಾಗವಾಗಿ ಹಾಕ್ತಾ ಹೋಗ್ತಾ ಇದ್ದೀವಿ. ಸ್ನೇಹಿತರೆ, ಯಾರೆಲ್ಲ ಕುರಿ ಶೆಡ್ ಮಾಡಿಸ್ಬೇಕು ಅಥವಾ ಹೈಟೆಕ್ ಆಗಿ ಒಂದು ಸ್ಟೋರ್ ರೂಮ್ ಮಾಡಿಸ್ಬೇಕು, ಕೋಳಿ ಫಾರಂ ಮಾಡಿಸ್ಬೇಕು, ಜೊತೆಯಲ್ಲಿ ತೆಂಗಿನಕಾಯಿ ಶೆಡ್ ಏನಾರು ಮಾಡಿಸ್ಬೇಕು ಅಂತ ಅನ್ನೋದೇನಾದರೂ ಇತ್ತು ಅಂತಂದರೆ Varadaraj fabrication ಅವ್ರನ್ನ ಸಂಪರ್ಕ ಮಾಡಿ. ಬನ್ನಿ ಸ್ನೇಹಿತರೆ, ಮುಂದುವರೆದ ಭಾಗವಾಗಿ ಮಾಡೋದ್ರಲ್ಲಿ ನಾವು ಇವಾಗ ಮ್ಯಾಟ್ ಹಾಕೋದೊಂದು ಅಸೆಂಬಲ್ ಮಾಡ್ತಾ ಇರ್ತಕ್ಕಂಥ ಒಂದು ವಿಡಿಯೋನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸ್ನೇಹಿತರೆ, ರ್ಯಾಂಪ್ ಎಲ್ಲ ರೆಡಿ ಆಗಿದೆ. ನೆಕ್ಸ್ಟು ನಾವು ಪ್ಲಾಟ್ಫಾರಮ್ಗೆ ಮ್ಯಾಟ್ನ ಹಾಕೊಳ್ಳೋದಕ್ಕೆ ಅಸೆಂಬಲ್ ಅಂದರೆ ಫ್ಯಾಬ್ರಿಕೇಶನ್ನ ಮಾಡ್ಕೊತಾ ಇದ್ದೀವಿ. ಅದಕ್ಕೆ ನಾವು ಈ ರೀತಿ ಫಸ್ಟು ಜಿಗ್ ಟೈಪು ನಾವು ಮ್ಯಾಟ್ಗಳನ್ನ ಕೂರಿಸ್ಕೊಂಡು ಕೆಳಗಡೆ ನಾವು ಏನು ಫ್ಯಾಬ್ರಿಕೇಶನ್ ಮಾಡಬೇಕು ಅದನ್ನು ಮಾಡ್ಕೊತಾ ಇರ್ತೀವಿ. ನೋಡ್ತಾ ಇದ್ದೀರಾ, ಮ್ಯಾಟ್ ವರ್ಕ್ ಎಲ್ಲ ಕಂಪ್ಲೀಟ್ ಆಗ್ತಾ ಇದೆ. ಕೆಲವೊಂದು ಫೋಟೋಗಳನ್ನು ಜೊತೆಲಿ ಇದರಲ್ಲಿ ಹಾಕಿದ್ದೀವಿ, ನೋಡ್ತಾ ಇರ್ಬೋದು ಮ್ಯಾಟ್ ಫಿಟ್ಟಿಂಗ್ ಮಾಡ್ತಾ ಇರ್ತಕ್ಕಂಥದ್ದು. ಬನ್ನಿ ಸ್ನೇಹಿತರೆ, ಈಗ ಮ್ಯಾಟು ಯಾವ್ಯಾವ ರೀತಿ ಹಾಕಿದ್ದೀವಿ, ಯಾವ ರೀತಿ ಹಾಕ್ತಾ ಇರ್ತೀವಿ ಅನ್ನೋದನ್ನ ಸಹ ತೋರಿಸ್ತಾ ಹೋಗ್ತೀವಿ. ಸ್ನೇಹಿತರೆ, ಇದನ್ನ ಮಾಡಿರೋದು ಬಂದು ಹುಬ್ಳಿ ಹತ್ರ ಇರ್ತಕ್ಕಂಥ ಶೇರೆವಾಡ ಅನ್ನೋ ಊರಲ್ಲಿ ನಮಗೆ ಕೆಲಸ ಕೊಟ್ಟಂತ ಸುರೇಶ್ ಸರ್ ಅವರು ನಮಗೆ ಈ ಕೆಲಸನ ಕೊಟ್ಟಿದ್ರು. ನಾವು ಅವರು ಹೇಳಿ ಟೈಮಿಗೆ ಇನ್ ಟೈಮಿಗೆ ಹೋಗಿ ಇನ್ ಟೈಮಿಗೆ ನಾವು ವರ್ಕ್ನ ಮುಗಿಸ್ಕೊಟ್ಟು ಬಂದಿದ್ವಿ. ಸ್ನೇಹಿತರೆ, ನಮ್ಮಲ್ಲಿ ಎಲ್ಲ ರೀತಿಯ ಹೈಟೆಕ್ ಕುರಿ ಶೆಡ್ಗಳನ್ನು ನಿರ್ಮಾಣ ಮಾಡ್ಕೊಡ್ತೀವಿ. ಜೊತೆಯಲ್ಲಿ ತೆಂಗಿನಕಾಯಿ ಶೆಡ್ಡು, ಕೋಳಿ ಫಾರಮು, ಹೀಗೆ ನಾವು ಎಲ್ಲ ಥರದ ಫ್ಯಾಬ್ರಿಕೇಶನ್ ವರ್ಕ್ಗಳನ್ನ ಮಾಡ್ಕೊಡ್ತಿದ್ವಿ. ನೋಡ್ತಾ ಇದ್ದೀರಾ ಮ್ಯಾಟ್ ಫಿಟ್ಟಿಂಗ್ ಮಾಡ್ತಾ ಇರ್ತಕ್ಕಂಥ ದೃಶ್ಯಗಳನ್ನ. ಜೊತೆಯಲ್ಲಿ ಏನು ಅಂತಂದ್ರೆ ಮ್ಯಾಟ್ ಫಿಟ್ಟಿಂಗ್ ಎಲ್ಲ ಆದ್ಮೇಲೆ ಯಾವ ರೀತಿ ಕಾಣುತ್ತೆ ಅನ್ನೋದನ್ನು ಸಹ ಈ ಒಂದು ಫೋಟೋಸ್ಗಳಲ್ಲಿ ನೀವು ನೋಡ್ತಾ ಇದ್ದೀರಾ. ಸ್ನೇಹಿತರೆ, ಇದ್ರ ವಿಸ್ತೀರ್ಣ ಬಂದು ಇಪ್ಪತ್ತಡಿಗೆ ನಲ್ವತ್ತಡಿ ಇರ್ತಕ್ಕಂಥ ಶೆಡ್ಡು. ನಾನು ಇದಕ್ಕಿಂತ ಮುಂಚೆ ನಾನು ನಿಮಗೆ ಒಂದು ಏನು ನಾವು ತಮ್ನೇಲ್ ಹಾಕಿದ್ದೀವಿ ಅದರಲ್ಲಿ ಹೇಳಿದ್ದೆ, ಈ ಹೈಟೆಕ್ ಕುರಿ ಶೆಡ್ ಮಾಡ್ಸಬೇಕಾದ್ರೆ ಕೆಲವೊಂದು ಸಣ್ಣ ಪುಟ್ಟ ತಪ್ಪುಗಳನ್ನು ಮಾಡಬೇಡಿ ಅಂತಂದ್ಬಿಟ್ಟು ಅದ್ರ ಬಗ್ಗೆ ಏನು ಅಂತಂದ್ಬಿಟ್ಟು ನಾನು ಮಾಹಿತಿ ಕೊಡ್ತಾ ಹೋಗ್ತೀನಿ. ಸ್ನೇಹಿತರೆ, ಇದ್ರ ಬಗ್ಗೆ ಹೇಳೋದಕ್ಕಿಂತ ಮುಂಚೆ ಈಗ ನಾವು ಇನ್ನೊಂದು ಪಕ್ಕದಲ್ಲಿ ಒಂದು ಸ್ಟೋರ್ ರೂಮ್ ಮಾಡಿದ್ದು ಅಂತ ಹೇಳ್ದು ನೋಡ್ತಾ ಇರ್ಬೋದು. ಅದು ಸಹ ಇಪ್ಪತ್ತಡಿಗೆ ಮೂವತ್ತಡಿ ಇರ್ತಕ್ಕಂಥ ಒಂದು ಸ್ಟೋರ್ ರೂಮ್ ಆಗಿರುತ್ತೆ. ಇದಕ್ಕೆ ಸುತ್ತ ನಾವು ಅರ್ಧ ಕ್ಲಾಡಿಂಗ್ ಹೊಡೆದಿದ್ದೀವಿ, ಇನ್ ಮಿಕ್ಕಿದ್ದು ಅವರು ಗೋಡೆ ಕಟ್ಟಿಸ್ಕೊಂತಾರೆ. ಸ್ನೇಹಿತರೆ, ನೋಡ್ತಾ ಇರ್ಬೋದು ಅರ್ಧ ಕ್ಲಾಡಿಂಗ್ ಆಗಿರ್ತಕ್ಕಂಥ ಒಂದು ದೃಶ್ಯಗಳನ್ನು ಸಹ ನೀವು ವಿಡಿಯೋದಲ್ಲಿ ನೋಡಿ. ಮ್ಯಾಟ್ ಎಲ್ಲ ಈ ರೀತಿ ಆದ್ಮೇಲೆ ಫಿನಿಶ್ ಆದ್ಮೇಲೆ ಈ ರೀತಿ ನೋಡ್ಲಿಕ್ಕೆ ನಮಗೆ ಸಿಗುತ್ತೆ. ಆ ನಂತರ ಏನು ಅಂತಂದ್ರೆ ಇದನ್ನ ನಮಗೆ ಉಳ್ದಿರ್ತಕ್ಕಂಥ ಕೆಲಸ ಏನು ಅಂತಂದ್ರೆ ಒಳಗಡೆ ಪಾರ್ಟೇಷನ್ಗಳು ಮಾಡೋದು, ಹಾಗೆ ಬೇಗ ನಾವು ರೈಲಿಂಗ್ಸ್ ಮಾಡೋದು, ಜೊತೆಯಲ್ಲಿ ಆ ಒಂದು ರ್ಯಾಂಪಿಗೂ ಸಹ ರೈಲಿಂಗ್ಸು, ಇದೆಲ್ಲ ನಮ್ಗೆ ಕೆಲಸ ಪೆಂಡಿಂಗ್ ಆಗಿ ಉಳಿದಿದೆ. ಅದನ್ನು ಸಹ ನಾವು ಹಾಗೆ ಕಂಪ್ಲೀಟ್ ಮಾಡ್ಕೊಂತಾ ಇದೀವಿ. ಈಗ ನೋಡ್ತಾ ಇರ್ಬೋದು, ಒಂದು ನಾವೇನು ಪಾರ್ಟೇಷನ್ಗೆ ಮಾಡ್ಲಿಕ್ಕೆ ಅಂತಂದ್ಬಿಟ್ಟು ಎಲ್ಲ ರೆಡಿ ಮಾಡೋದು. ಸ್ನೇಹಿತರೆ, ಈ ಶೆಡ್ ಶೇರೆವಾಡ ಹುಬ್ಳಿ ಧಾರವಾಡ ಹತ್ರ ಮಾಡಿರ್ತಾ ಮಾಡಿರ್ತಕ್ಕಂಥ ಶೆಡ್ ಸ್ನೇಹಿತರೆ. ಈಗ ನಾನು ನಿಮಗೆ ಇಂಪಾರ್ಟೆಂಟ್ ಆಗಿ ಒಂದು ವಿಚಾರ ಹೇಳ್ಬೇಕು ಅಂತ ಏನೇ ಇದ್ದೀನಿ ಅಂತಂದ್ರೆ, ಸ್ನೇಹಿತರೆ, ಕೆಲವೊಂದು ಜಾಗದಲ್ಲಿ ಕೆಲವೊಂದು ಜಿಲ್ಲೆಗಳಲ್ಲಿ ಬಿಸಿಲು ಅಧಿಕವಾಗಿರುತ್ತೆ. ಅಧಿಕವಾಗಿರ್ತಕ್ಕಂಥ ಒಂದೊಂದು ಏರಿಯಾದಲ್ಲೂ ಕುರಿ ಶೆಡ್ ಮಾಡ್ಸಬೇಕಾದ್ರೆ ನಾವು ಯಾವ ಒಂದು ಪ್ಲೇಸಲ್ಲಿ ಮಾಡಬೇಕು, ಯಾವ ರೀತಿ ಇರಬೇಕು ಅದು ಶೆಡ್ಡು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ. ಏಕೆ ಅಂತಂದರೆ ಈಗ ಕೆಲವು ಕಡೆ ಬಿಜಾಪುರ, ಬೆಳಗಾಮು, ಗುಲ್ಬರ್ಗ, ಈ ಧಾರವಾಡ ಈ ಸೈಡೆಲ್ಲ ತುಂಬ ಬಿಸಿಲಿರೋದ್ರಿಂದ ನಮಗೆ ಮರಿಗಳಿಗೆ ಯಾವುದೇ ರೀತಿ ಎಫೆಕ್ಟ್ ಆಗಬಾರ್ದು. ಯಾಕೆ ಅಂದರೆ ಸಾಕಲಿಕ್ಕೆ ಅಂತ ತಗೊಂಬರ್ತಕ್ಕಂಥ ಮರಿಗಳನ್ನ ಆದಷ್ಟು ನಾವು ಸೇಫಾಗಿ ಸ್ಟಾರ್ಟಿಂಗಲ್ಲಿ ಕಾಪಾಡಬೇಕಾಗುತ್ತೆ. ಆ ದೃಷ್ಟಿಯಿಂದ ಈ ಸರೌಂಡಿಂಗು ಅಂತಂದರೆ ಏನು ಬಿಸಿಲು ಜಾಸ್ತಿ ಇರುತ್ತೆ ಆ ಸರೌಂಡಿಂಗಲ್ಲಿ ನೀವು ಶೆಡ್ ಮಾಡಿಸಬೇಕಾದ್ರೆ ನಿಮ್ಮ ಶೆಡ್ಡಿನ ಸೈಜಲ್ಲಿ ಯಾವುದು ಉದ್ದ ಇರುತ್ತೆ ಅಂದರೆ ಜಾಸ್ತಿ ಯಾವ್ದಿರುತ್ತೆ. ಈಗ ಕೆಲವರು ಐವತ್ತಡಿಗೆ ನೂರಡಿ ಮಾಡಿಸ್ಬೋದು ಅಥವಾ ಇಪ್ಪತ್ತಡಿಗೆ ನಲ್ವತ್ತಡಿ. ಈಗ ಪ್ರೆಸೆಂಟ್ ಮಾಡಿರೋದಿದೆ ಇಪ್ಪತ್ತಡಿಗೆ ನಲ್ವತ್ತಡಿ ಮಾಡಿದ್ದೀವಿ ಸ್ನೇಹಿತರೆ. ಆ ನಲ್ವತ್ತಡಿ ಮಾಡಿಸಿದಾಗ ನಲ್ವತ್ತಡಿ ನಮಗೆ ಏನು ಉದ್ದ ಬರುತ್ತೆ, ಆ ಉದ್ದ ಬಂದು ನಮಗೆ ಪೂರ್ವ ಪಶ್ಚಿಮಕ್ಕೆ ಇರಬೇಕು. ಅಂತಂದ್ರೆ ಯಾವತ್ತೂ ಲೆಂತ್ ಆಗಿರ್ತಕ್ಕಂಥದ್ದು ಪೂರ್ವದಿಂದ ಪಶ್ಚಿಮಕ್ಕೆ ಇರಬೇಕು. ಉತ್ತರದಿಂದ ದಕ್ಷಿಣಕ್ಕೆ ನಮಗೆ ಕಡಿಮೆ ಸೈಜು ಯಾವ್ದನ್ನು ತಗೊಂಡಿರ್ತೀವಿ ಅಂದ್ರೆ ಇದರಲ್ಲಿ ನಲ್ವತ್ತು ಬೈ ಇಪ್ಪತ್ತರಲ್ಲಿ ಇಪ್ಪತ್ತು ಇಪ್ಪತ್ತಡಿ ಬಂದು ನಮಗೆ ಕಡಿಮೆ ಸೈಜ್ ಆಗಿರುತ್ತೆ, ಅದು ಉತ್ತರದಿಂದ ದಕ್ಷಿಣಕ್ಕೆ ಮುಖವಾಗಿ ಇರಬೇಕು. ನಲವತ್ತಡಿ ಬಂದು ಪೂರ್ವದಿಂದ ಪಶ್ಚಿಮಕ್ಕೆ ಇರಬೇಕು ಸ್ನೇಹಿತರೆ. ಆಗ ಏನಾಗುತ್ತೆ ಅಂತಂದ್ರೆ ತುಂಬಾ ಬಿಸಿಲು ಬೀಳುವಂತ ಒಂದು ಪ್ರದೇಶಗಳಲ್ಲಿ, ಒಂದು ಜಿಲ್ಲೆಗಳಲ್ಲಿ ಮರಿಗಳಿಗೆ ಯಾವುದೇ ರೀತಿಯ ಕಾವು ಜಾಸ್ತಿ ಬೀಳದೆ ಇರೋ ತರ, ಅಂದ್ರೆ ಮೀಡಿಯಂ ಆಗಿ ಬಿಸಿಲು ಬೀಳುತ್ತೆ. ನೀವು ಉದ್ದ ಅಗಲ ಏನು ಉದ್ದ ನಲವತ್ತಡಿ ಏನಿರುತ್ತೆ ಅದು ಪೂರ್ವ ಉತ್ತರದಿಂದ ದಕ್ಷಿಣದ ಕಡೆಗೆ ಮಾಡಿದ್ರೆ ಬೆಳಿಗ್ಗೆಯಿಂದ ಸಂಜೆ ಗಂಟನೂ ಸಹ ಬಿಸಿಲು ಸೀದಾ ನಮ್ಮ ಒಂದು ಶೆಡ್ ಒಳಗಡೆ ಬೀಳೋದ್ರಿಂದ ಮರಿಗಳಿಗೆ ತೊಂದರೆ ಆಗೋಂಥ ಚಾನ್ಸಸ್ ಇರುತ್ತೆ. ಆ ದೃಷ್ಟಿಯಿಂದ ಯಾವುದೇ ನಾವು ಮಾಡಿಸ್ತಕ್ಕಂಥ ಶೆಡ್ಡು ನಮಗೆ ಉದ್ದ ಜಾಸ್ತಿ ಇರುತ್ತೆ, ಆ ಒಂದು ಉದ್ದದ ಸೈಜನ್ನು ನಾವು ಪೂರ್ವದಿಂದ ಪಶ್ಚಿಮದ ಕಡೆಗೆ ಮಾಡ್ಕೋಬೇಕು. ಇನ್ನು ಕಡಿಮೆ ಸೈಜ್ ಯಾವ್ದು ಇರುತ್ತೆ ಅದು ಉತ್ತರದಿಂದ ದಕ್ಷಿಣಕ್ಕೆ ಮಾಡ್ಕೊಂಡ್ರೆ ನಮಗೆ ಈ ಬಿಜಾಪುರ, ಬೆಳಗಾಮು, ಬೀದರು, ಯಾದಗಿರಿ ಈ ಸರೌಂಡಿಂಗು ಅಂದ್ರೆ ಬಿಸಿಲು ಜಾಸ್ತಿ ಇರ್ತಕ್ಕಂಥ ಸರೌಂಡಿಂಗು ಜಿಲ್ಲೆಗಳಲ್ಲಿ ಈ ರೀತಿ ಮಾಡಿಸ್ಬೇಕಾಗುತ್ತೆ. ಇನ್ನು ನಮ್ಮ ಒಂದು ಶಿವಮೊಗ್ಗ, ಮಲೆನಾಡು, ತೀರ್ಥಹಳ್ಳಿ ಜೊತೆಲಿ ಚಿಕ್ಕಮಗಳೂರು ಈ ಸರೌಂಡಿಂಗ್ ಅಲ್ಲಿ ಮಾಡಿಸ್ಬೇಕಾದ್ರೆ ಇದಕ್ಕೆ ಆಪೋಸಿಟ್ ಆಗಿ ಮಾಡಿಸ್ಬೇಕಾಗುತ್ತೆ ಸ್ನೇಹಿತರೆ. ಯಾಕೆ ಅಂತಂದ್ರೆ ಅಲ್ಲಿ ಮಳೆ ಅಥವಾ ಆ ಒಂದು ಮೋಡ ಕವಿದ ವಾತಾವರಣ ಜಾಸ್ತಿ ಇರೋದ್ರಿಂದ, ಮಳೆಗ ಎಲ್ಲ ತುಂಬಾ ಜಾಸ್ತಿ ಇರೋದ್ರಿಂದ ಅಲ್ಲಿ ನಮಗೆ ಕುರಿಗಳಿಗೆ ಸಾಕ್ಲಿಕ್ಕೆ ನಮಗೆ ಬಿಸಿಲಿನ ಅವಶ್ಯಕತೆ ಇರುತ್ತೆ. ಹಾಗಾಗಿ ಇದೇ ಸೈಜಿನ ನಾನು ಉದಾಹರಣೆ ಕೊಡ್ತೀನಿ ನಿಮಗೆ. ಒಂದು ಇಪ್ಪತ್ತಡಿ ನಲವತ್ತಡಿ ಶೆಡ್ಡನ್ನ ನಾವು ನಲವತ್ತಡಿ ಏನು ಉದ್ದ ಇರುತ್ತೆ ಆ ಉದ್ದನ ನಾವು ಉತ್ತರದಿಂದ ದಕ್ಷಿಣಕ್ಕೆ ಮಾಡ್ಬೇಕಾಗುತ್ತೆ. ಇಪ್ಪತ್ತಡಿ ಅಗಲ ಏನ್ ಬರುತ್ತೆ ಅದನ್ನ ನಾವು ಪೂರ್ವದಿಂದ ಪಶ್ಚಿಮಕ್ಕೆ ಮಾಡ್ಬೇಕಾಗುತ್ತೆ. ಏಕೆ ಅಂತಂದ್ರೆ ಆ ಒಂದು ಸರೌಂಡಿಂಗ್ ಅಲ್ಲಿ ಅಂದ್ರೆ ಈ ಮಳೆ, ಈ ಕೋಲ್ಡು, ಈ ಬಿಸಿಲು ಬೀಳದೆ ಇರ್ತಕ್ಕಂಥ ಜಾಗಗಳಲ್ಲಿ ಮಾಡಿದಾಗ ನಾವು ಈ ಒಂದು ಮೆಥಡ್ನ ಯೂಸ್ ಮಾಡೋದ್ರಿಂದ ಏನಾಗುತ್ತೆ, ನಮಗೆ ಕುರಿಗಳ ಬೆಳವಣಿಗೆ ಅಥವಾ ಕುರಿಗಳಿಗೆ ಯಾವುದೇ ರೀತಿ ಕಾಯಿಲೆಗಳು ಬರ್ದೇಲೆ ಒಂದು ಕುರಿಗಳ ಬೆಳವಣಿಗೆ ಚೆನ್ನಾಗಾಗೋ ದೃಷ್ಟಿಯಿಂದ ನಾವು ಈ ರೀತಿ ಮಾಡ್ಕೋಬೇಕಾಗತ್ತೆ. ಅಂದ್ರೆ ಇವಾಗ ನಿಮಗೆ ಸಾಮಾನ್ಯವಾಗಿ ಅರ್ಥ ಆಗಿರ್ಬೇಕು ಅಂತ ಅನ್ಕೊಂತೀವಿ. ಬಿಸಿಲು ಜಾಸ್ತಿ ಇರೋ ಕಡೆ ನಾವು ಉದ್ದ ಏನು ಜಾಸ್ತಿ ತಗೊಂತೀವಿ ಆ ಒಂದು ಸೈಜನ್ನು ನಾವು ಯಾವತ್ತೂ ಪೂರ್ವದಿಂದ ಪಶ್ಚಿಮಕ್ಕೆ ಮಾಡ್ಬೇಕಾಗತ್ತೆ. ನಾವು ಒಂದು ಮಳೆ ಅಥವಾ ಬಿಸಿಲು ಸ್ವಲ್ಪ ಕಡಿಮೆ ಇರ್ತಕ್ಕಂಥ ಜಾಗಗಳಲ್ಲಿ ಏನ್ ಮಾಡ್ಬೇಕಾಗತ್ತೆ ಅಂದ್ರೆ ಉದ್ದ ಯಾ ನಮ್ಗೆ ಜಾಸ್ತಿ ಯಾವ್ದು ಇರುತ್ತೆ ಆ ಒಂದು ಸೈಜನ್ನ ಪೂರ್ವದಿಂದ ಪಶ್ಚಿಮಕ್ಕೆ ಮಾಡ್ಬೇಕಾಗತ್ತೆ. ಈ ರೀತಿ ಮಾಡಿದಾಗ ನಮಗೆ ಒಳ್ಳೆ ಒಂದು ಗ್ರೋತ್ ಆಗುತ್ತೆ ಮರಿಗಳು. ಹಾಗೆ ಅವಕ್ಕೆ ಕಾಯಿಲೆ ಕಾ ಒಂದು ರೋಗ ರುಜಿನಗಳು ಬರ್ದಲ್ಲೇ ಸ್ವಲ್ಪ ತಡೆಗಟ್ಕೊಂಡು ನಾವು ಮಾಡ್ಕೋಬೇಕಾಗತ್ತೆ ಸ್ನೇಹಿತರೆ. ಎಲ್ಲ ನಮ್ಮ ರೈತರು ಜಾಗ ಇದೆ ಅಂತ ಅಂದ್ಬಿಟ್ಟು ಮಾಡ್ತಾರೆ. ಜೊತೆಯಲ್ಲಿ ಇನ್ನೊಂದೇನು ಅಂತಂದ್ರೆ ನಮ್ಮ ಫ್ಯಾಬ್ರಿಕೇಟರ್ಗಳು ಸಹ ಯಾರು ಸಾಮಾನ್ಯವಾಗಿ ಈ ರೀತಿ ಇನ್ಫಾರ್ಮೇಶನ್ಗಳನ್ನ ಕೊಡಲ್ಲ. ಏಕೆ ಅಂದ್ರೆ ನಮ್ದು ಇದು ರೆಗ್ಯುಲರ್ ಆಗಿ ವರ್ಕ್ ಆಗಿರೋದ್ರಿಂದ ಇದ್ರ ಬಗ್ಗೆ ನಾವು ಸ್ವಲ್ಪ ತಿಳ್ಕೊಂಡು ಮಾಡ್ತಾ ಇದೀವಿ ಸ್ನೇಹಿತರೆ. ಯಾರು ಈ ತರ ತಪ್ಪುಗಳನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ. ಬನ್ನಿ ಸ್ನೇಹಿತರೆ, ಹಾಗೆ ನಮ್ ಶೆಡ್ಡು ಎಲ್ಲ ಕಂಪ್ಲೀಟ್ ಆಯ್ತು. ವರ್ಕ್ ಕಂಪ್ಲೀಟ್ ಆದ್ಮೇಲೆ ಯಾವ್ಯಾವ ರೀತಿ ಬಂದಿದೆ ಅನ್ನೋದು ಸ್ನೇಹಿತರೆ. ಇವರು ಒಂದ್ ಸ್ವಲ್ಪ ಅಲ್ಲಿ ಮುಂದೆ ನಾವು ಏನು ಲ್ಯಾಂಡಿಂಗ್ ಪೀಸ್ ಲ್ಯಾಂಡಿಂಗ್ ಮಾಡಿರ್ತೀವಿ, ಅದನ್ನ ಇನ್ನೂ ಒಂದು ಆರ್ ಅಡಿ ಎಕ್ಸ್ಟೆನ್ಷನ್ ಮಾಡಿಸಿದಾಗ ನಮಗೆ ಮುಂದ್ಗಡೆ ಫ್ರಂಟ್ ಅಲ್ಲಿ ನೋಡ್ಲಿಕ್ಕೆ ಒಂದು ರೀತಿ ಪೋರ್ಟಿಕಾ ಟೈಪು ನಮಗೆ ಬಂದಿದೆ. ಅದು ಒಂಥರ ಲುಕ್ ಆಗು ಕಾಣುತ್ತೆ. ಜೊತೆಲಿ ಅವ್ರ ಉದ್ದೇಶ ಏನು ಅಂತಂದ್ರೆ ನಾವು ಬಂದ್ರು ಅಲ್ಲಿ ಫ್ರೀಯಾಗಿ ನಿಂತ್ಕೊಳ್ಳೋ ತರ ಇರ್ಬೇಕು, ನಮ್ಗೆ ಆ ತರ ಮಾಡ್ಕೊಡಿ ಅಂದ್ರು. ನಾವು ಆ ದೃಷ್ಟಿಯಿಂದ ನಾವು ಆ ರೀತಿ ನಾವು ಏನ್ ನಾಲ್ಕಡಿ ನಾವು ಒಂದು ಪ್ಲಾಟ್ಫಾರಮ್ನ ಮಾಡ್ತೀವಿ, ಆ ಪ್ಲಾಟ್ಫಾರಮ್ನ ಹತ್ತಡಿಗೆ ಮಾಡಿ ಅದಕ್ಕೆಲ್ಲ ಸೀಟ್ ಹಾಕಿದೀವಿ ಸ್ನೇಹಿತರೆ. ಸ್ನೇಹಿತರೆ, ಇವಾಗ ನೋಡ್ತಾ ಇರೋದು ಒಂದು ಹೈಟೆಕ್ ಆಗಿ ಮಾಡಿರ್ತಕ್ಕಂಥ ಇಪ್ಪತ್ತಡಿಗೆ ಮೂವತ್ತಡಿ ಇರ್ತಕ್ಕಂಥ ಒಂದು ಸ್ಟೋರೇಜ್ ರೂಮ್ನ ಒಂದು ದೃಶ್ಯಗಳನ್ನ ನೀವು ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ. ಶೆಡ್ ಎಲ್ಲ ಕಂಪ್ಲೀಟ್ ಆಗಿದೆ, ನೋಡ್ತಾ ಇರ್ಬೋದು. ಇದಕ್ಕೂ ಸಹ ಒಂದು ಟ್ರ್ಯಾಕ್ಟರ್ ಒಳಗಡೆ ಹೋಗೋ ರೀತಿಲಿ ಒಂದು ದೊಡ್ಡದಾಗಿ ಡಬಲ್ ಡೋರ್ನ ಮಾಡಿದೀವಿ ಸ್ನೇಹಿತರೆ. ನೋಡಿ, ಈಗ ನೀವು ನೋಡ್ತಾ ಇರ್ತಕ್ಕಂಥದ್ದು ಒಂದು ಸ್ಟೋರ್ ರೂಮ್ ಒಂದು ವಿಡಿಯೋ ಆಗಿರ್ತದೆ. ನೋಡಿ, ಇವೆಲ್ಲ ಡೋರ್ ಎಲ್ಲ ಯಾವ ರೀತಿ ಬಂದಿದೆ, ವರ್ಕ್ ಎಲ್ಲ ತುಂಬಾ ಚೆನ್ನಾಗ್ ಬಂತು. ನಮಗೆ ಕೆಲಸ ಕೊಟ್ಟಂತ ಸುರೇಶ್ ಸರ್ ಅವರು ಸಹ ಖುಷಿ ಪಟ್ರು ಕೆಲಸ ನೋಡಿ. ಅವರು ಸಹ ಸುಮಾರು ಕಡೆ ವಿಚಾರಿಸಿದ್ರು. ಬಟ್ ಏನು ಅಂತಂದ್ರೆ ನಮ್ಮನ್ನು ಸಹ ಯೂಟ್ಯೂಬ್ ನೋಡಿ ಕಾಂಟ್ಯಾಕ್ಟ್ ಮಾಡಿದ್ರು. ನಾವು ಅಲ್ಲೇ ಹೋಗಿ ಅವರ ಒಂದು ಊರಲ್ಲೇ ನಾವು ಮೆಟೀರಿಯಲ್ ಎಲ್ಲ ಪರ್ಚೇಸ್ ಮಾಡಿದ್ವು. ನಮಗೆ ಮೆಟೀರಿಯಲ್ ಪರ್ಚೇಸ್ ಮಾಡಬೇಕಾದ್ರೂ ಸಹ ಅವರು ಸಹ ಜೊತೆಲೇ ಇದ್ದು ನಮಗೆ ಅಂಗಡಿಗಳು ಎಲ್ಲೆಲ್ಲಿ ಬರ್ತವೆ ಏನು ಅಂತ ಅಂದ್ಬಿಟ್ಟು ಎಲ್ಲ ತೋರಿಸಿದ್ರು ಸ್ನೇಹಿತರೆ. ಇವರು ಎರಡು ಶೆಡ್ ಪಕ್ಕದಲ್ಲಿ ಒಂದು ಆರು ಅಡಿ ಸ್ಪೇಸ್ನ ಬಿಡಿಸಿದ್ರು ಸ್ನೇಹಿತರೆ. ಕೊನೆ ಲಾಸ್ಟಲ್ಲಿ ಆ ಜಾಗ ವೇಸ್ಟ್ ಮಾಡಬಾರ್ದು, ಏನಾರು ಮಾಡ್ಬೇಕು ಅಂತಂದಾಗ ಅದಕ್ಕೂ ಸಹ ನಾವು ರೂಫ್ ಮಾಡಿ ಆ ರೀತಿ ಒಂದು ಚಿಕ್ಕದಾಗಿ ಒಂದು ಡೋರ್ ಇಟ್ಕೊಟ್ಟಿದೀವಿ ಸ್ನೇಹಿತರೆ. ಬನ್ನಿ, ಇವಾಗ ನಾವು ಶೆಡ್ ಒಳಗಡೆ ಕಂಪ್ಲೀಟ್ ಆದ್ಮೇಲೆ ಯಾವ್ಯಾವ ರೀತಿ ಕಾಣುತ್ತೆ ಅನ್ನೋದನ್ನ ನೋಡ್ಕೊಂಬರೋಣ ಸ್ನೇಹಿತರೆ. ಇಲ್ಲಿ ನಮ್ಮ ವರ್ಕ್ಗಳ ಜೊತೆಗೆ ಅವರು ಪೇಂಟಿಂಗ್ನವ್ರನ್ನು ಕರ್ಸ್ಕೊಂಡು ರೆಡಿ ಮಾಡ್ಕೊಂಡಿದ್ರು. ಆಮೇಲೆ ಗಾರೆ ಕೆಲಸನೂ ಸಹ ಅವ್ರು ಏನೇನ್ ಮಾಡ್ಕೋಬೇಕು ಅದನ್ನೆಲ್ಲ ಮಾಡ್ಕೊಂತಾ ಇದ್ರು. ಒಂದ್ ರೀತಿ ಅವರು ಯಾವುದೇ ಕೆಲಸನೂ ಸ್ಟಾಪ್ ಮಾಡ್ದಲೆ ಹಂಗೆ ಕಂಟಿನ್ಯೂಸ್ ಆಗಿ ವರ್ಕ್ನ ಕಂಪ್ಲೀಟ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ನೋಡ್ತಾ ಇರ್ಬೋದು ಇವಾಗ ನೀವು, ನಾವು ಇಲ್ಲಿ ಎರಡು ಡೋರ್ನ ಮಾಡಿದೀವಿ. ಈ ಇದು ಎಂಟ್ರಿ ಎಂಟ್ರಿ ಆಗ್ತಿದ್ದಂಗೆ ನಮಗೆ ಮೇನ್ ಡೋರ್ ಆಗಿ ಇದಿರುತ್ತೆ. ಇದು ನೋಡ್ತಾ ಇರ್ಬೋದು, ನಾವು ಏನೊಂದು ಆಲ್ರೆಡಿ ಎಕ್ಸ್ಟೆನ್ಷನ್ ಮಾಡಿಸಿದ್ರು ಅಂತ ಹೇಳಿದ್ವಲ್ಲ, ಆ ಜಾಗ ಆಗಿರುತ್ತೆ. ಅಲ್ಲಿಂದ ಬಂದು ಸ್ನೇಹಿತರೆ ನಾವು ಇಲ್ಲಿಗೆ ಒಂದು ಡೋರ್ ಮಾಡಿದೀವಿ ಕುರಿ ಶೆಡ್ ಒಳಗಡೆ. ನಂತರ ನೋಡಿ ನೀವು ಈ ತರ ಒಂದು ಫೀಡರ್ ಆಗಲಿ, ಡ್ರಿಂಕರ್ ಆಗಲಿ, ನೀವು ನೋಡ್ತಾ ಇರ್ಬೋದು. ಡ್ರಿಂಕರ್ಗಳನ್ನೆಲ್ಲ ಆಗಲೇ ರೆಡಿ ಮಾಡಿ ಫಿಟ್ಟಿಂಗ್ ಮಾಡಿದ್ದೀವಿ. ಅರ್ಧ ಕಂಪ್ಲೀಟ್ ಆಗಿದೆ ಪೇಂಟು, ಇನ್ನೂ ಕಂಪ್ಲೀಟು ನಮ್ಮ ವರ್ಕ್ ಜೊತೆನೇ ಸಹ ಅವ್ರು ಪೇಂಟ್ರನ್ನ ಕರೆಸಿ ವರ್ಕ್ನ ಮಾಡಿಸ್ತಾ ಇದ್ದಾರೆ ಸ್ನೇಹಿತರೆ. ನೋಡ್ತಾ ಇರ್ಬೋದು ನೋಡಿ, ಎಲ್ಲ ಫೀಡರು ಗೀಡರು ಎಲ್ಲ ರೆಡಿ ಮಾಡಿದ್ದೀವಿ. ನೋಡ್ತಾ ಇರ್ಬೋದು, ಎಲ್ಲ ವರ್ಕ್ ಎಲ್ಲ ಕಂಪ್ಲೀಟ್ ಆಗಿದೆ ಸ್ನೇಹಿತರೆ. ವರ್ಕ್ ಎಲ್ಲ ನೀಟಾಗಿ ಬಂದಿದೆ. ನೀವು ಯಾರಾದರೂ ನಮ್ಮ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಹಾಗೆ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಮಾಡಿ. ಆ ಲೈಕ್ ಮಾಡೋದ್ರಿಂದ ನಮಗೂ ಮುಂದಿನ ವಿಡಿಯೋಗಳು ಮಾಡಬೇಕಾದ್ರೆ ತುಂಬ ಒಂಥರ ಪ್ರೋತ್ಸಾಹ ಕೊಟ್ಟಾಗ ಆಗುತ್ತೆ. ನೋಡ್ತಾ ಇರ್ಬೋದು, ಇದು ಓಡಾಡ್ಲಿಕ್ಕೆ ವೇ ಅಂತ ಮಾಡಿರೋ ಜಾಗಕ್ಕೆ ನಾವು ರೆಡ್ ಕಲರ್ ಮ್ಯಾಟ್ನ ಹಾಕೊಂಡಿದೀವಿ. ಇದೊಂಥರ ಅಟ್ರಾಕ್ಟಿವ್ ಆಗು ಕಾಣುತ್ತೆ. ಜೊತೆಲೇನು ಅಂತಂದ್ರೆ ನಮ್ಗೆ ಓಡಾಡೋದಕ್ಕೂ ಒಂದು ವೇ ತರ ಕಾಣುತ್ತೆ ಸ್ನೇಹಿತರೆ. ನೋಡ್ತಾ ಇರ್ಬೋದು ಸ್ನೇಹಿತರೆ, ವರ್ಕ್ ಎಲ್ಲ ನೀಟಾಗಿ ಬಂದಿದೆ. ಈ ವರ್ಕು ನಾವು ಮಾತ್ರ ನೀಟಾಗಿ ಬಂದಿದೆ ಅಂತಿದ್ದೀವಿ. ವಿಡಿಯೋ ನೋಡಿ ನೀವು ಸಹ ಕಮೆಂಟ್ಸ್ ಮುಖಾಂತರ ತಿಳಿಸಿ ವರ್ಕ್ ನೀಟಾಗಿ ಬಂದಿದೆಯೋ ಹೇಗೆ ಅಂತಂದ್ಬಿಟ್ಟು. ಜೊತೆಲಿ ಯಾರೆಲ್ಲ ನಮ್ಮ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಅವ್ರು ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಹಾಗೆ ಈ ವಿಡಿಯೋ ಇಷ್ಟ ಆಯಿತು ಅಂತಂದ್ರೆ ಒಂದು ಲೈಕ್ ಮಾಡೋದ್ರ ಜೊತೆಗೆ ನಮ್ಮನ್ನ ಪ್ರೋತ್ಸಾಹ ಮಾಡಿ. ನಮಗೆ ಕೆಲಸ ಕೊಟ್ಟಂತ ಸುರೇಶ್ ಸರ್ ಅವರು ಇವರೇಯ, ನೀವು ನೋಡ್ತಾ ಇರ್ಬೋದು. ಅವರಿಗೂ ಸಹ ನಮ್ಮ Varadaraj fabrication ಕಡೆಯಿಂದ ಒಂದು ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀವಿ. Thanks thanks for watching. Next ವಿಡಿಯೋದಲ್ಲಿ ನಾನು ಮತ್ತೆ ಸಿಗ್ತೀನಿ.